ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಮೀನಾಗೋಸ್ಕರ ಮಿಡಿತಿರೋ ಒಂದೇ ಹೃದಯ ಅಂದರೆ ಅದು ಸೂರ್ಯ. ಆದರೆ ಇಲ್ಲಿ ಮೀರಾನ ಕೇರ್ ಮಾಡೋಕೆ ಮತ್ತೊಂದು ಜೀವ ಮನೆಗೆ ಬಂತು. ಅದು ಬೇರೆ ಯಾರೂ ಅಲ್ಲ, ಶ್ರುತಿ. ಆದರೆ ಶ್ರುತಿ ಒಂದು ಒಳ್ಳೆಯ ಉದ್ದೇಶದಿಂದ ಮಾಡಿದ್ರು ಕೂಡ ಮನೆಯವರೆಲ್ಲ ಆಡೋ ಕುಹಕ ಮಾತು ಮೀನಾ ಮನಸ್ಸನ್ನು ಕೆಡಿಸಿದ. ಮೀನಾ ಮನಸ್ಸಿಗೆ ತುಂಬಾ ನೋವಾಗಿದೆ. ಅದೇ ವಿಷಯನ ಸೂರ್ಯ ಹತ್ರ ಹೇಳ್ಕೊಂಡಾಗ ಸೂರ್ಯ ಕೂಡ ತುಂಬ ಕೋಪ ಮಾಡ್ಕೋತಾರೆ. Because ಮೀನಾನೇ ಶ್ರುತಿ ತುಂಬ ಒಳ್ಳೆಯ ಹುಡುಗಿ ಅಂತ ಒಪ್ಪಿ ಮನೆಗೆ ಕರ್ಕೊಂಡು ಬಂದಿದ್ದು. ಅಲ್ಲೇ ಹೇಳಿದ್ರು ಸೂರ್ಯ. ಆದರೆ ಇವತ್ತು ಅವಳಿಂದಾನೇ ಮೀನಾಗೆ ಕೆಲಸದವಳ ಪಟ್ಟ ಬಂದಿರೋದ್ರಿಂದಾಗಿ ಸೂರ್ಯ, ನಾನು ಹೇಳಿದೆ ಕೇಳಿದ್ಯಾ ನೀನು ಒಳ್ಳೆಯವಳು ಅಂತ ಕರ್ಕೊಂಡು ಬಂದ್ಬಿಟ್ಟೆ, ಆದರೆ ಏನಾಯಿತು ಇವತ್ತು ಅವಳೇ ನನಗೆ ಕೆಲಸದ ಪಟ್ಟ ಕಟ್ಟಿದಾಳೆ, ಕೆಲಸದವಳ ಪಟ್ಟನ ಅಂತ ಹೇಳ್ತಿದ್ದಾರೆ. ಇದು ಅವಳ ಮನ್ಸಿಗೂ ಕೂಡ ತುಂಬ ಬೇಜಾರಾಗಿದೆ. ಆದರೆ ಮೀನಾ ಮನಸ್ಸಲ್ಲಿದ್ದದ್ದು, ಸಾರಿ, ಶ್ರುತಿ ಮನಸ್ಸಲ್ಲಿದ್ದದ್ದು ಒಂದೇ, ಮೀನಾನ ಎಲ್ಲರೂ ಕೂಡ ಅಸಡ್ಡೆ ಮಾಡ್ತಾರೆ, ಎಲ್ಲರೂ ಕೂಡ ತಮ್ಮ ತಮ್ಮ ಕೆಲಸನ ಮಾಡಿಸ್ಕೋತಾರೆ, ಆದರೆ ಅವಳ ಬಗ್ಗೆ ಯೋಚನೆ ಮಾಡೋದು ಯಾರು? ನಾನು ಒಬ್ಳು ತಂಗಿಯಾಗಿ ತನ್ನ ಅಕ್ಕನ ಹೀಗೆ ನೋಡ್ಕೋತಾರೋ ಹಾಗೆ ಅಕ್ಕನ ಕಾಳಜಿ ಮಾಡುವ ಹಾಗೆ ಮಾಡ್ತೀನಿ ಅಂತ ಹೇಳಿ ಆ ಒಂದು ಉದ್ದೇಶದಿಂದ ಅವಳು 2000 ದುಡ್ಡನ್ನು ಕೊಟ್ಲೇ ಹೊರತು ತನ್ನ ಕೆಲಸನ ಮಾಡಿಸ್ಕೋಬೇಕು ಅಂತಲ್ಲ. ಆದರೆ ಇದನ್ನು ಶಾಂತ ಮತ್ತು ಮನೋಜ್ ಅವರ ಹೆಂಡತಿ ಅದನ್ನು ಮ್ಯಾನಿಪುಲೇಟ್ ಮಾಡಿಬಿಟ್ರು. ಅದರಿಂದಾಗೆ ಮೀನಾ ಮನಸ್ಸಿಗೆ ತುಂಬಾ ಬೇಜಾರಾಯಿತು. ಇದರ ನಡುವೆ ಇಲ್ಲಿ ರವಿ ಕೂಡ ಇದೇ ವಿಷಯವಾಗಿ ಶ್ರುತಿ ಜೊತೆ ಜಗಳಕ್ಕೆ ಬೀಳ್ತಾರೆ. ಅಲ್ಲೂ ಕೂಡ ಶ್ರುತಿ ತನ್ನ ವಾದವನ್ನು ಸಮರ್ಥನೆ ಮಾಡ್ಕೋತಾಳೆ. ಇದ್ರ ನಡುವೆ ಶ್ರುತಿನೇ ಸೂರ್ಯಂಗೆ ಏನಾದರೂ ಮಾಡಿ ಮೀನವ್ರಿಗೂ ಅವ್ರದೇ ಕಾಲ ಮೇಲೆ ನಿಲ್ಲುವ ಹಾಗೆ ಮಾಡಬೇಕು ಅಂತ ಸಜೆಷನ್ ಕೊಟ್ಟಿರ್ತಾಳೆ. ಅದೇ ಕಾರಣಕ್ಕೆ ರಾತ್ರಿ ರಾತ್ರಿ ಹೋಗಿದ್ದೆ ಮೀನಾ ಮನೆಯವ್ರು ಎಲ್ಲರನ್ನೂ ಕೂಡ ಕರೆದಿದ್ದ ಸರ್ಪ್ರೈಸ್ ಆಗಿ ಒಂದು ಪ್ಲ್ಯಾನ್ ಮಾಡಿ ಇಲ್ಲಿ ಮೀನಾನ ಕರ್ಕೊಂಡು ಬಂದಿದ್ದೆ. ಹೂವಿನ ಅಂಗಡಿನ ಇನಾಗ್ರೇಷನ್ ಮಾಡ್ತಿದ್ದಾರೆ. ಶ್ರುತಿ ಕೈಯಿಂದಾನೇ ಟೀಪನ್ನ ಕಟ್ ಮಾಡೋದ್ರ ಮುಖಾಂತರ ಹೂವಿನ ಅಂಗಡಿ ಉದ್ಘಾಟನೆ ಆಗುತ್ತೆ. ಶಾಂತ ಹೂವಿನ ಸ್ಟಾಲ್ ಅಂತಲೇ ಬರ್ದಿರುತ್ತೆ. ಇದನ್ನ ನೋಡಿ ಶಾಂತಾಗೆ ಶಾಕ್. ನಂತರ ಶಾಂತ ಅವರು ಕೂಡ ಉದ್ಘಾಟನೆಗೆ ಬಂದಿರ್ತಾರೆ. ಇದನ್ನ ನೋಡಿ ಅವ್ರಿಗೂ ಶಾಕ್ ಆಗ್ತದೆ. ಏನಿದು ನಮ್ಮನೆ ಮುಂದೆನೇ ಸ್ಟಾಲ್ ಓಪನ್ ಮಾಡಿಬಿಟ್ಟಿದಾರಲ್ಲ ಹೂವಿನ ಅಂಗಡಿನ ಅಂತ ಹೇಳ್ತಿದ್ರೆ ಅಲ್ಲಿ ಅವ್ರ ಗಂಡ, ಏನೇ ಇದು ಹೂವಿನ ಸ್ಟಾಲ್ ಅಂತಿದ್ಯಾ, ನಿಂದೇ ಹೆಸರಲ್ಲಿ ಸ್ಟಾಲ್ ಓಪನ್ ಆಗಿರೋದು, ಅದನ್ನು ಅಬ್ಸರ್ವ್ ಮಾಡಲಿಲ್ವಾ ಅಂತ ಹೇಳ್ತಿದ್ದಾರೆ. ಈ ಕಡೆ ತುಂಬಾ ಖುಷಿ ಆಗ್ತದೆ. ಅವಳ ಕಾಲ ಮೇಲೆ ಅವಳು ಕೂಡ ನಿಂತ್ಕೊಂಡಿದ್ದಾಳೆ. ಅದಕ್ಕೆ ಕಾರಣವಾದಂಥ ಸೂರ್ಯನ ಮೇಲೆ ಆಕೆಗೆ ಪ್ರೀತಿ ಜಾಸ್ತಿ ಆಗ್ತದೆ ಮೀನಾಗೆ ಅಂತ ಹೇಳ್ಬೋದು. ಹಾಗಿದ್ರೆ ಮುಂದೆ ಯಾವ ರೀತಿ ಕತೆ ಸಾಗತ್ತೆ, ಏನಾಗಬಹುದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಮರಿಬೇಡಿ.